Hello everyone, welcome back to my channel. ನೋಡಿ, ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಎಲ್ಲೋ ಕಲರು ಸೂಪರಾಗಿದ್ದಾವೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಎಲ್ಲಿ ಬಂದಿದ್ದೀನಿ ಅಂದ್ಕೊಂಡಿದ್ದೀರಾ? ಊರಲ್ಲಿದ್ದೀನಿ ನಾನು. ಅದಕ್ಕೆ ಈ ಥರ ಬಣ್ಣ ಬಣ್ಣದ ಹೂಗಳು ಕಾಣಿಸ್ತಾ ಇರೋದು. ಬನ್ನಿ ನೋಡೋಣ ಏನೆಲ್ಲ ಹೂಗಳು ಇದ್ದಾವೆ ಅಂತ. ನೋಡಿ, ಅದ್ರ ಗಿಡ ಈ ಥರ ಇದೆ. ಹೂಗಳು ಗಿಡ ತುಂಬ ತುಂಬಿಕೊಂಡಿದ್ದಾವೆ. ನೋಡಿ, ಈ ಹೂವು ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಸುಂದರವಾಗೈತೆ. ನಮ್ಮಮ್ಮನ ಪುಟ್ಟ ಗಾರ್ಡನ್ನು, ನಮ್ಮಮ್ಮನ ಪುಟ್ಟ ಗಾರ್ಡನ್ ಇದು. ನೋಡಿ, ಇಲ್ಲೊಂದು ಚಿಕ್ಕದಾಗಿ ಬುದ್ಧ ಹಾಕಿದೆ, ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಗಿಡದ ತುಂಬ ಕನಕಾಂಬರ ಹೂವು ಆಗಿದ್ದಾವೆ. ತುಂಬ ಗಿಡ ಇದ್ದು ಎಲ್ಲ ಹೋಗ್ಬಿಟ್ಟಿದ್ದಾವೆ. ನೋಡಿ, ಚೆಂಡು ಹೂವು ಎಷ್ಟು ಚೆನ್ನಾಗಿದ್ದಾವೆ. ನೋಡಿ, ಇದು ಪರ್ಪಲ್ ಕಲರು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಗಿಡ ನೆಟ್ಟಿದೆ, ನಾನು ತಗೊಂಡೋಗ್ಲಿ ಊರಿಗೆ ಅಂತ ಗೋಧಿ ಸಿಟ್ಟು ಕವರಲ್ಲಿ. ನೋಡಿ, ಇಲ್ಲೊಂದು ಬ್ರಾಂಚಸ್ ಹೂವು ಆಗಿದೆ, ಎಷ್ಟು ಚೆನ್ನಾಗಿದೆ. ಸಪೋಟ ಎಷ್ಟೊಂದು ಕಾಯಿಗಳಾಗಿದ್ದಾವೆ. ಎಲ್ಲ ಬ್ರಾಂಚಸಲ್ಲೂ ಸಪೋಟ ಇದ್ದಾವೆ. ನೋಡಿ, ಗ್ರೌಂಡಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಯಿಗಳಾಗ್ತವೆ. ನಮ್ಗೆ ಜಾಗ ಇಲ್ದಿದ್ದಕ್ಕೆ ನಾವು ಟೆರೆಸ್ ಗಾರ್ಡನಲ್ಲಿ ಡ್ರಮ್ಮಲ್ಲಿ ಹಾಕೊಂಡಿದ್ದೀವಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಯಿಗಳು ತುಂಬಿಕೊಂಡಿದ್ದಾವೆ. ಇದು ಮೋಸ್ಟ್ಲಿ ಎರಡನೇ ಬೀಡು ಅನಿಸುತ್ತೆ, ಎರಡನೇದು ಮೂರನೇದು ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಯಿಗಳು ಬಿಟ್ಟಿದ್ದಾವೆ. ನೋಡೋಕ್ಕೆ ಎಷ್ಟು ಖುಷಿ ಆಗ್ತದೆ. ಸೂಪರಾಗಿ ಬಿಟ್ಟಿದ್ದಾವೆ. ನೋಡಿ, ಗುಲಾಬಿ ಗಿಡ ಎಷ್ಟು ದೊಡ್ಡದಾಗಿದೆ. ಇವಾಗೆಲ್ಲ ಮೊಗ್ಗುಗಳು ಆಗ್ತಾ ಇದ್ದಾವೆ. ಎಲ್ಲ ಕಟ್ ಮಾಡೈತೆ, ಎಲ್ಲ ಚೆನ್ನಾಗಿ ಒಡ್ಕೊಂಬಂದಿದ್ದಾವೆ. ಇಲ್ಲೊಂದೆರಡು ಹೂಗಳಿದ್ದಾವೆ. ಇದು ನೋಡಿ, ಕಣಗ್ಲಿ ಹೂವು ವೈಟ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಬಂಚ್ ಬಂಚಲ್ಲೇ ಹೂಗಳಾಗಿದ್ದಾವೆ. ನೋಡಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ, ಸೂಪರಾಗಿದೆ. ಯಾವುದೇ ಗಿಡನೂ ಗ್ರೌಂಡಲ್ಲಿ ಹಾಕೋರಿಗೆ ಎಷ್ಟು ಚೆನ್ನಾಗಿ ಹೂಗಳಾಗ್ತವೆ. ಪಾಟಲ್ಲೂ ಕಮ್ಮಿನೇ, ಆದರೆ ಗ್ರೌಂಡಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಸೂಪರಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟು ಬಾಳೆಗೊನೆ ನೋಡಿ ಬಿಟ್ಟಿದೆ, ತುಂಬ ಹೈಟಲ್ಲಿದೆ ನೋಡಿ. ಇದು ಎಳ್ಳು ಗಿಡನ ನಿಂಬೆ ಗಿಡನ ಗೊತ್ತಿಲ್ಲ, ಇದಿಷ್ಟು ಹೈಟಾಗಿದೆ. ನೆಕ್ಸ್ಟ್ ಇಲ್ಲೊಂದು ಸಪೋಟ ಇದೆ, ಇದು ಕಾಯಿ ಬಿಟ್ಟಿದೆ, ಇದು ಕಮ್ಮಿ. ಇದು ಹಲಸಿನ ಮರದ ನೆರಳು ಅನಿಸುತ್ತೆ ಅಷ್ಟು, ಅದಕ್ಕೆ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಗಿಡ ದೊಡ್ಡದಾಗಿಲ್ಲ ನೋಡಿ. ನಾನು ಕಸಿ ಮಾಡಿದ್ದೀನಿ, ನೋಡೋಣ ಸಕ್ಸಸ್ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಪ್ರಯತ್ನ ಬಿದ್ದಿದ್ದೀನಿ, ನೋಡಬೇಕು. ನೋಡಿ ಹಲಸಿನ ಮರ ಎಷ್ಟು ದೊಡ್ಡದಾಗಿದೆ, ಎಷ್ಟು ಹೈಟಾಗಲ್ಲಿದೆ. ಬನ್ನಿ ಫ್ರೆಂಡ್ಸ್, ಹಲಸಿನಕಾಯಿ ಎಷ್ಟು ಬಿಟ್ಟಿದೆ ನೋಡಿದಾನ. ವಾವ್, ಸೂಪರಾಗಿ ಬಿಟ್ಟಿದ್ದಾವೆ. ಅದು ಬುಡದಲ್ಲೇ ಎಷ್ಟು ಕಾಯಿ ಬಿಟ್ಟಿದ್ದಾವೆ ನೋಡಿ. ನೆಕ್ಸ್ಟು ಫುಲ್ ಮೇಲೆಲ್ಲ ಕಾಯಾಗಿದ್ದಾವೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ ಎಷ್ಟು ದೊಡ್ಡ ಮರ ನೋಡಿ, ಎಷ್ಟು ಎತ್ತರ ಇದೆ, ಎಷ್ಟು ಕಾಯಿಗಳು ಆಗಿದ್ದಾವೆ. ಹತ್ತು ಕಡೆ ಎಲ್ಲ ಇದೆ ನೋಡಿ, ಕಾಣಿಸ್ತಾ ಇದೆ ಅನ್ಕೊತೀನಿ. ಎಷ್ಟು ಕಾಯಿಗಳಾಗಿದ್ದಾವೆ. ಇದರೊಳಗೆ ಕೊತ್ತಕಾಯಿ ಸಾಂಬಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ಕಾಳುಗಳು ತರಕಾರಿಗಳು ಹಾಕಿ ಕುಂಬಳಕಾಯಿ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ. ನೋಡಿ ಚಿಕ್ಕ ಮರದಲ್ಲೇ ಎಳ್ನೀರಾಗಿದ್ದಾವೆ, ಎಳ್ನೀರಿನ ಅರ್ಧ ಬರ್ಧ ತೆಂಗಿನಕಾಯಿ ಆಗಿದ್ದಾವೆ. ನಮ್ಮಪ್ಪ ಊರ ಕಡೆ ಬರಲಿಲ್ಲ ಬರಲಿಲ್ಲ, ಹುಡುಗರು ಎಳ್ನೀರು ಕುಡಿಲಿಲ್ಲ ಅಂತ ಅಂತಾಯಿತು. ಇವಾಗ ಆಗಲೇ ತೆಂಗಿನಕಾಯಿ ಥರ ಆಗ್ಬಿಟ್ಟಿದ್ದಾವೆ. ನೆಕ್ಸ್ಟ್ ಮುಂದೆ ಇದ್ದಾವೆ ಎಳ್ನೀರು. ಇವು ಈ ಥರ ಅರ್ಧ ಬರ್ಧ ತೆಂಗಿನಕಾಯಿ ಆಗ್ಬಿಟ್ಟಿದ್ದಾವೆ. ನಾನು ಮುಂದೆ ಹೋಗಬೇಕು, ಆ ಗಿಡದಲ್ಲೆಲ್ಲ ಎಳ್ನೀರಾಗಿದ್ದಾವೆ, ಕಿತ್ಕೊಂಡು ಕುಡಿಬೇಕು. ಅವರೆ ಗಿಡ ಎಲ್ಲ ನೋಡಿ ಯಾವ ಥರ ಆಗ್ಬಿಟ್ಟಿದೆ, ಎಲ್ಲ ಖಾಲಿ ಆಗಿಬಿಟ್ಟಿದೆ.
ಇಲ್ಲಿ ನೋಡಿ, ತೊಗರಿ ಗಿಡ ಇಲ್ಲಿ ಹಾಕಿದ್ರು, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಕಟ್ ಮಾಡಿ ಇಲ್ಲೆಲ್ಲ ಹಾಕಿದ್ದಾರೆ. ಒಣಗಿದ್ಮೇಲೆ ಹಂಡೆ ಒಲೆಗೆ ಆಗುತ್ತೆ. ಈ ಚಿಕ್ಕ ಮರದಲ್ಲೂ ತೆಂಗಿನಕಾಯಿ ಎಳ್ನೀರಾಗಿದ್ದಾವೆ. ಆಮೇಲೆ ಬಂದು ಕುಡಿಬೇಕು. ಇನ್ನು ಚಿಕ್ಕ ಸೊಸಿ, ಇನ್ನು ಕಾಯಿ ಬಿಡೋಕ್ಕೆ ಇನ್ನು 3-4 ವರ್ಷ ಆಗುತ್ತೆ ಅನಿಸುತ್ತೆ. ಅವೆಲ್ಲ ದೊಡ್ಡ ಮರಗಳು, ಅವು ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ನೆಟ್ಟಿರೋದು. ಇವೆಲ್ಲ ನಮ್ಮಪ್ಪ ಈ ನಡುವೆ ನೆಟ್ಟಿರೋದು. ಇವು ಎಳ್ನೀರು ಬಿಟ್ಟಿರೋವೆಲ್ಲ ಒಂದು 4-5 ವರ್ಷ ಆಗಿರ್ಬೇಕು ಮೋಸ್ಟ್ಲಿ, ಒಂದು 5-6 ವರ್ಷನೇ ಆಗಿರಬೇಕು. ಆಗಲೇ ಕಾಯಿಗಳು ಬಿಟ್ಟಿದ್ದಾವೆ ನೋಡಿ. ಎಲ್ಲ ಪುಟ್ಟ ಪುಟ್ಟದಾಗೆ ಕಾಯಿಗಳು ಎಲ್ಲ ಗಿಡದಲ್ಲೂ ಬಿಟ್ಟಿದ್ದಾವೆ. ಖುಷಿ ಆಗ್ತಾ ಇದೆ ನನಗೆ. ವಾವ್, ಇದು ನೋಡಿ, ಬಂಚ್ ಬಂಚಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ಕೆಳಗಡೆನೇ ಇದ್ದಾವೆ, ಕೈಗೆ ಸಿಗುತ್ತೆ ನೋಡಿ. ಮರ ಹತ್ತಂಗೆ ಇಲ್ಲ, ತೆಂಗಿನಕಾಯಿ ಮರ ಹತ್ತಿ ಮರ ಕೀಳಬೇಕಾಯ್ತು. ಇದು ನೋಡಿ ಎಷ್ಟು ಚೆನ್ನಾಗಿ ಕೈ ಕೈಗೆ ಸಿಗ್ತಾ ಇದ್ದಾವೆ ಅಂತ. ತುಂಬ ಖುಷಿ ಆಗ್ತಾ ಇದೆ. ಸೂಪರಾಗಿದೆ. ಈ ಥರ ಇದ್ದರೆ ಗಂಡಸ್ರನ್ನ ಕಾಯೋಷ್ಟು ಇರೋಲ್ಲ, ನಾವೇ ಕಿತ್ಕೊಂಡು ಎಳ್ನೀರು ಕುಡಿಬೋದು. ಮನೆಗೆ ತೆಂಗಿನಕಾಯಿ ಬೇಕು ಅಂದರೆ ಸುಲ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಇವೆಲ್ಲ ಚಿಕ್ಕ ಗಿಡಗಳು ಇನ್ನೂ ಕೆಳಗಡೆ ತನಕ ಹೋಗ್ಬೋದು. ನಾನು ಕೆಳಗಡೆ ಇವಾಗ ಹೋಗಲ್ಲ, ಆಮೇಲೆ ಬರ್ತೀನಿ. ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗೆ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.